ನಮಸ್ಕಾರಗಳು. ಪದ್ಮಣ್ಣ ಎಚ್ ಜಿ ರಚಿಸಿರತಕ್ಕಂಥ ಶಿವನ ಕಣ್ಣು ಎಂಬ ಕವನ ಭಕ್ತಿ ರಚನೆ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಅಂಬರದ ಒಳಗರಡಿ ದಣುವಿನಂತ ಕಣ್ಣು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು, ಎಂದಿಗೂ ಆರದಿರದಿ ದೀಪ ಕುಡಿಯು, ಬಂಧ ಬವಣೆಯ ಸುಡುವ ಆರೋಗ್ಯ ಕಿಡಿಯು. ಅಂಬರದ ಒಳಗರಡಿ ದಣುವಿನಂತ ಕಣ್ಣು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು. ಬೆಳಗಿತು ತೊಳಗಿತೋ ಜಗವ ಹರಡಿ, ಅಳಿಯಿತೋ ಬೆಳೆಯಿತೋ ತಮವ ತೀಡಿ, ಕತ್ತಲೆಯ ನವ ಕುಡಿದು ಬೆಳಕೆಲ್ಲವನು ಹೊಡೆದು, ಸಪ್ತ ಸಾಗರದಾಚೆ ಹೊಳೆದು ಮಳೆದು. ಅಂಬರದ ಒಳಗರಡಿ ದಣುವಿನಂತ ಕಣ್ಣು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು. ಜಗದ ಮೊಗದಂದ ಕಾರವನವನು ತೊಳೆದು, ಯುಗಧರ್ಮ ಸಮವಹಿಸಿ ತಕ್ಕಡಿಯ ನಿಡಿದು, ಸರ್ವಕುಲ ಜಾತಿ ಮತ ಧರ್ಮಗಳ ನೆಳೆಸದೆ ನಿರ್ಮಲದಿ ನಿರ್ಗುಣಿಸಿ ಸೋಸಿತ ಹೊಸದು. ಅಂಬರದ ಒಳಗರಡಿ ದಣುವಿನಂತ ಕಣ್ಣು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು. ನೆಲದ ಪಾತ್ರೆಯ ತುಂಬ ಶಿವನ ಬೆಳಕಿನ ಬಿಂಬ, ಚೀಲವೆಂಬಿ ಕಾಯದೊಳಗಿರುವ ಸಾಂಬ, ಕಾಣುವ ಕಣ್ಣಿರುವ ಅರ್ವಿಗವ ಕಾಂಬ, ಕಾಣದಿರುವಿರದವಗೆ ಬರಿ ಮಿಥ್ಯ ಡಿಂಬ. ಅಂಬರದ ಒಳಗರಡಿ ದಣುವಿನಂತ ಕಣ್ಣು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು. ಶಿವನಂತರ್ಧ್ಯಾನದೊಳಗುದ್ಭವಿಸಿದ ಬೆಳಕು, ಭವಜೀವದೊಳಕೊಳೆಯು ತೋಳೆವು ದುಳುಕು, ಕಾಯ ವಾಚ ಮನಸ ಸಿದ್ಧಿಸುವ ಸಾಧನವು, ಮಾಯದಿ ಲೋಕಕದು ದಿವ್ಯ ಔಷಧವು. ಅಂಬರದ ಒಳಗರಡಿ ದಣುವಿನಂತ ಕಣ್ಣು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು.
ಶಿವನ ಮೂರನೇ ನಯನ ಸೂರ್ಯನೊಂದಂಶ, ಜೀವರಾಶಿಯ ಜನನ ಕಾಕಿರಣವೇ ಪರವಶ. ಜನನಕ್ಕೂ ಮರಣಕ್ಕೂ ಕಿರಣ ಕಣಕಣ ಸೂತ್ರ, ಅಣುರೇಣು ತೃಣಕಾಷ್ಟವದರೊಳಗೆ ಪಾತ್ರ. ಅಂಬರದ ಒಳಗರಳಿ ದಣುವಿನಂತ ಕಣ್ಣು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು, ಸಾಂಬಶಿವ ತೆರೆದಿಟ್ಟ ಬೆಳಕಿನ ಹೊನ್ನು. ನಮಸ್ಕಾರ.